ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಇವತ್ತು ಕಾನೂನು ಸೇವಾ ಪ್ರಾಧಿಕಾರದ ಸೇವೆಗಳು ಏನದಾವೆ ಅನ್ನೋದನ್ನು ನೋಡೋಣ. ಅಂದರೆ Services by Legal Service Authorities. ಇದನ್ನ ಕಾನೂನು ಸೇವಾ ಪ್ರಾಧಿಕಾರ ಅಧಿನಿಯಮ ಹತ್ತೊಂಬತ್ತು ನೂರ ಎಂಬತ್ತೇಳು, ಅಂದರೆ Legal Service Authority Act nineteen eighty seven ಅಂತ ಈ ಕಾಯ್ದೆ ಅಡಿಯಲ್ಲಿ ಬರುವಂಥ ಕಾನೂನು ಸೇವೆಗಳು ಯಾವುವು ಅಂತಂದರೆ, ಮುಖ್ಯವಾಗಿ ಒಂದನೇದು ಕಾನೂನು ಅರಿವು ಮತ್ತು ನೆರವು, ಅಂದರೆ ಕಾನೂನಿನ ಬಗ್ಗೆ ಜನರಿಗೆ ತಿಳುವಳಿಕೆ ಕೊಡುವಂಥದ್ದು ಮತ್ತು ನೆರವು ಕೊಡೋದು. ನೆರವು ಕೊಡೋದಂದರೆ ಕಾನೂನಿನ ಸೇವೆಗಳನ್ನು ಒದಗಿಸುವುದು. ಮತ್ತು ಎರಡನೇದಾಗಿ ಲೋಕ ಅದಾಲತ್ತು ಮತ್ತು ಮೂರನೇದಾಗಿ ಶಾಶ್ವತ ಲೋಕ ಅದಾಲತ್ತು. ಸೊ ಈ ರೀತಿ ಈ ಕಾನೂನು ಸೇವಾ ಪ್ರಾಧಿಕಾರದಿಂದ ಸೇವೆಗಳು ಬರ್ತಾವ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಮೊದಲನೇದಾಗಿ ಈ ಕಾಯ್ದೆಯ ಉದ್ದೇಶ ಏನಂತ ನೋಡಿದಾಗ, ಕಾನೂನು ಸೇವಾ ಪ್ರಾಧಿಕಾರ ಅಧಿನಿಯಮ ಹತ್ತೊಂಬತ್ತು ನೂರ ಎಂಬತ್ತೇಳರ ಉದ್ದೇಶ ಆರ್ಥಿಕ ಮತ್ತು ಇತರ ಅಶಕ್ತತೆ ಕಾರಣದಿಂದಾಗಿ ಯಾವನೇ ನಾಗರಿಕನಿಗೆ ನ್ಯಾಯವನ್ನು ಪಡೆಯುವುದಕ್ಕಾಗಿನ ಅವಕಾಶಗಳು ನಿರಾಕೃತವಾಗದಂತೆ ಇರುವುದನ್ನು ಸುನಿಶ್ಚಿತಗೊಳಿಸಲು. ಅಂದರೆ ಯಾವುದೇ ನಾಗರಿಕರಿಗೆ ನ್ಯಾಯವನ್ನು ಪಡೆಯುವಂತೆ ಅವಕಾಶಗಳು ಇರಬೇಕು, ಅದನ್ನು ಸುನಿಶ್ಚಿತಗೊಳಿಸಲು ಮತ್ತು ಸಮಾಜದ ದುರ್ಬಲ ವರ್ಗಗಳಿಗೆ ಉಚಿತ ಮತ್ತು ಸಕ್ಷಮ ಕಾನೂನು ಸೇವೆಗಳನ್ನು ಒದಗಿಸುವುದು ಮತ್ತು ಸಮಾನ ಅವಕಾಶದ ಆಧಾರದ ಮೇಲೆ ನ್ಯಾಯವನ್ನು ಕಾನೂನು ವ್ಯವಸ್ಥೆಯ ಪ್ರವರ್ತನೆಯು ವೃದ್ಧಿಪಡಿಸುವುದನ್ನು ಖಚಿತಪಡಿಸಿಕೊಳ್ಳಲು ಲೋಕ ಅದಾಲತ್ಗಳನ್ನು ಸಂಘಟಿಸಲು ಕಾನೂನು ಸೇವಾ ಪ್ರಾಧಿಕಾರಗಳನ್ನು ರಚಿಸುವ ಅಧಿನಿಯಮ ಅಂತೇಳಿ ಹೇಳ್ತಾರೆ. ಸೊ ಈ ರೀತಿ ಲೋಕ ಅದಾಲತ್ಗಳನ್ನು ಸಂಘಟಿಸಲಿಕ್ಕೆ ಕಾನೂನು ಸೇವಾ ಪ್ರಾಧಿಕಾರಗಳನ್ನು ರಚಿಸುವುದಕ್ಕೆ ಉದ್ದೇಶ ಹೊಂದಿದಂತೆ ಈ ಕಾನೂನು ಸೇವಾ ಪ್ರಾಧಿಕಾರ ಕಾಯ್ದೆ ಬಂದಿದೆ ಅಂತ ಈ ಮೂಲಕ ಗೊತ್ತಾಗ್ತದೆ. ಈ ಕಾಯ್ದೆಯ ಕಲಂ ನಾಲ್ಕರಲ್ಲಿ ಜನರಲ್ಲಿ ಕಾನೂನು ಸಾಕ್ಷರತೆ ಮತ್ತು ಕಾನೂನು ತಿಳುವಳಿಕೆ ಹರಡುವುದಕ್ಕಾಗಿ ಮತ್ತು ವಿಶೇಷವಾಗಿ ಸಮಾಜದ ದುರ್ಬಲ ವರ್ಗಗಳಿಗೆ ಮತ್ತು ಸಮಾಜ ಕಲ್ಯಾಣ ಶಾಸನಗಳು ಮತ್ತು ಇತರ ಅಧಿನಿಯಮಿತಿಗಳ ಮೂಲಕ ಖಾತರಿಗೊಳಿಸಿದ ಹಕ್ಕುಗಳು, ಪ್ರಯೋಜನಗಳು ಮತ್ತು ವಿಶೇಷಾಧಿಕಾರಗಳ ಬಗ್ಗೆ ಮತ್ತು ಆಡಳಿತಾತ್ಮಕ ಕಾರ್ಯಕ್ರಮಗಳು ಮತ್ತು ಕ್ರಮಗಳ ಬಗ್ಗೆ ಶಿಕ್ಷಣ ಕೊಡುವುದಕ್ಕಾಗಿ ಯುಕ್ತ ಕ್ರಮಗಳನ್ನು ಕೈಗೊಳ್ಳುವುದು ಅಂತೇಳಿ ಇಲ್ಲಿ ಈ ಒಂದು ಕಾಯ್ದೆಯ ಉದ್ದೇಶ ಇದೆ. ಸೊ ಹೀಗಾಗಿ ಒಟ್ಟಾರೆಯಾಗಿ ಜನರಿಗೆ ಕಾನೂನಿನ ಅರಿವು ಮೂಡಿಸೋದು ಈ ಮುಖ್ಯವಾದಂಥ ಒಂದು ಉದ್ದೇಶ ಆಗ್ತದೆ, ಮೊದಲೇ ಉದ್ದೇಶ. ಅದರ ಜೊತೆಗೆ ಕಾನೂನಿನ ನೆರವು ಅಂದ್ರೆ ಕಾನೂನಿನ ಸೇವೆಯನ್ನು ಒದಗಿಸುವಂತದಕ್ಕೆ ಈ ಕಾಯ್ದೆಯೊಳಗೆ ಅವಕಾಶ ಇದೆ. ಕಾನೂನಿನ ನೆರವು ಅಥವಾ ಕಾನೂನಿನ ಸೇವೆ ಏನಂತ ಈಗ ನಾವು ತಿಳ್ಕೊಳ್ಳೋಣ. ಕಾನೂನು ಸೇವೆ ಅಂದ್ರೆ ಯಾವುದೇ ನ್ಯಾಯಾಲಯ ಅಥವಾ ಇತರ ಪ್ರಾಧಿಕಾರ ಅಥವಾ ನ್ಯಾಯಮಂಡಳಿಯ ಮುಂದೆ ನಡೆಯುವ ಯಾವುದೇ ಪ್ರಕರಣ ಅಥವಾ ಇತರ ಕಾನೂನು ವಿಚಾರಣೆಯಲ್ಲಿ ಯಾವುದೇ ಸೇವೆಯನ್ನು ಒದಗಿಸುವುದು ಮತ್ತು ಯಾವುದೇ ಕಾನೂನು ವಿಷಯ ಬಗ್ಗೆ ಸಲಹೆ ನೀಡುವುದು ಅಂತೇಳಿ ಈ ಕಾಯ್ದೆ ಹೇಳ್ತದೆ. ಅಂದ್ರೆ ಯಾವುದೇ ಒಂದು ಪ್ರಕರಣ ಯಾವುದೇ ಒಂದು ನ್ಯಾಯಾಲಯ ಅಥವಾ ಟ್ರಿಬ್ಯುನಲ್ಲು ಅಥವಾ ಯಾವುದೇ ಒಂದು ಅಥಾರಿಟಿ ಮುಂದೆ ಇದ್ದಾಗ ಆ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆ ಪ್ರಕರಣದಲ್ಲಿರುವ ಪಕ್ಷಕಾರರಿಗೆ ಏನು ಕಾನೂನಿನ ಒಂದು ಸೇವೆ ಬೇಕಾಗಿರ್ತದೆ ಅಂದರೆ ವಕೀಲರನ್ನ ಒದಗಿಸುವುದು, ಕೋರ್ಟ್ಗೆ ಹೋಗಿ ಬರುವಂಥ ಖರ್ಚನ್ನ ಕೊಡುವಂಥದ್ದು, ಅಥವಾ ಅವ್ರಿಗೆ ಯಾವುದೇ ಒಂದು ಆ ಪ್ರಕರಣವನ್ನು ನಡೆಸಲಿಕ್ಕೆ ಇರುವಂಥ ಸಮಸ್ಯೆಗಳನ್ನ ಪರಿಹರಿಸುವುದು, ಈ ಎಲ್ಲ ಉದ್ದೇಶಗಳನ್ನ ಈಡೇರಿಸಕ್ಕೆ ಏನು ಅವಶ್ಯಕತೆ ಇದೆ ಆ ಸೇವೆಯನ್ನೆಲ್ಲ ಒದಗಿಸುವಂಥದ್ದು, ಮತ್ತೆ ಆ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅವರಿಗೆ ಬೇಕಾದಂಥ ಕಾನೂನಿನ ಸಲಹೆಯನ್ನ ನೀಡುವುದು, ಅದು ಉಚಿತವಾಗಿ ನೀಡುವಂಥದ್ದು. ಇದು ಮುಖ್ಯವಾಗಿ ಕಾನೂನು ಸೇವೆಯನ್ನ ಒದಗಿಸುವ ಉದ್ದೇಶ ಇಲ್ಲಿ ನಾವು ತಿಳ್ಕೊಳ್ಬೇಕು. ಸೊ ಈ ರೀತಿಯ ಕಾನೂನು ಸೇವೆ ಅಂದ್ರೆ ಯಾರಿಗೆ ವಕೀಲರನ್ನ ನೇಮಿಸ್ಕೊಳಕ್ ಆಗ್ತಾ ಇಲ್ಲ, ಯಾರಿಗೆ ಕೋರ್ಟಿನ ಖರ್ಚು ವೆಚ್ಚಗಳನ್ನ ನೋಡ್ಕೊಳಕ್ ಆಗ್ತಾ ಇಲ್ಲ, ಆ ಒಂದು ಪ್ರಕರಣವನ್ನ ನಡೆಸಲಿಕ್ಕೆ ಅಡಚಣೆ ಇದೆ ಅಂತ ವ್ಯಕ್ತಿಗಳಿಗೆ ಈ ಒಂದು ಸೇವೆಯನ್ನ ಒದಗಿಸಕ್ ಅನುಕೂಲ ಇದೆ. ಆದ್ರೆ ಇದು ಎಲ್ಲರಿಗೂ ಈ ಒಂದು ಸೇವೆಯನ್ನ ಪಡೆಯಕ್ಕೆ ಅರ್ಹತೆ ಹಕ್ಕು ಇಲ್ಲ. ಯಾಕಂತಂದ್ರೆ ಆರ್ಥಿಕವಾಗಿ ಸದೃಢವಾಗಿಂತ ವ್ಯಕ್ತಿ ತನ್ನ ವಕೀಲರನ್ನ ತಾನೇ ನೇಮಿಸಿಕೊಳ್ಬಹುದು ಮತ್ತೆ ಕೇಸನ್ನ ನಡೆಸಬಹುದು. ಹೀಗಾಗಿ ಯಾರು ಶೋಷಿತರದಾರೆ, ದುರ್ಬಲರದಾರೆ ಅವರಿಗೆ ಈ ಕಾನೂನಿನ ಸೇವೆಗಳನ್ನ ಉಚಿತವಾಗಿ ಕೊಡಲಾಗುವುದು ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಅದಕ್ಕಾಗಿ ಇಲ್ಲಿ ಸೇವೆಗೆ ಯಾರು ಅರ್ಹದಾರ ಅನ್ನೋದನ್ನ ನೋಡ್ಬೇಕಂದ್ರೆ ಮೊದಲನೇದಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಸದಸ್ಯರಿಗೆ ಈ ಒಂದು ಸೇವೆಯನ್ನ ಪಡೆಯುವಂತ ಅವಕಾಶ ಇದೆ. ಮಾನವ ಕಳ್ಳ ಸಾಗಾಣಿಕೆಯಿಂದ ಬಲಿಯಾದಂತಹ ಶೋಷಿತ ವ್ಯಕ್ತಿ ಇದ್ದಾರೆ ಮತ್ತು ಈ ಸಂವಿಧಾನದ ಇಪ್ಪತ್ತ್ ಮೂರನೇ ವಿಧಿಯಲ್ಲಿ ತಿಳಿಸಿದಂತೆ ಬೀಗರ್ ಅಂತಂತಂದ್ರೆ ಬಲವಂತದ ದುಡಿಮೆ ಅಥವಾ ಸಂಬಳ ಇಲ್ಲದೆ ಅನೈಚ್ಛಿಕ ದುಡಿಮೆ ಒಳಗಾದಂಥ ವ್ಯಕ್ತಿಗಳಿಗೆ, ಮಹಿಳೆ ಮತ್ತು ಮಗುವಿಗೆ ಮತ್ತು ಅಂಗವಿಕಲ ವ್ಯಕ್ತಿಗೆ, ಸಾಮೂಹಿಕ ವಿಪತ್ತು, ಜನಾಂಗೀಯ ಹಿಂಸೆ, ಜಾತಿ ದೌರ್ಜನ್ಯ, ಪ್ರವಾಹ, ಬರ, ಭೂಕಂಪ ಅಥವಾ ಕೈಗಾರಿಕಾ ವಿಪತ್ತಿಗೆ ಬಲಿಯಾದಂಥ ವ್ಯಕ್ತಿಗಳಿಗೆ, ಕೈಗಾರಿಕಾ ಕೆಲಸಗಾರರಿಗೆ ಮತ್ತು ಅನೈತಿಕ ಸಂಚಾರ ತಡೆಗಟ್ಟುವ ಕಾಯ್ದೆ ಅಂತದೆ, ಇಮ್ಮಾರಲ್ ಟ್ರಾಫಿಕ್ ಪ್ರೊಹಿಬಿಷನ್ ಆಕ್ಟ್ ಅಂತದೆ. ಆ ಕಾಯ್ದೆ ಅಡಿಯಲ್ಲಿ ರಕ್ಷಣಾತ್ಮಕ ಗೃಹದಲ್ಲಿ ಇರುವಂತಹ ವ್ಯಕ್ತಿಗಳು ಅಥವಾ ಬಾಲ ನ್ಯಾಯ ಕಾಯ್ದೆ, ಜುವೆನೈಲ್ ಜಸ್ಟಿಸ್ ಕಾಯ್ದೆ ಅಡಿಯಲ್ಲಿ ಬಾಲಾಪರಾಧಿ ಗೃಹದಲ್ಲಿರುವಂತಹ ಬಾಲಕರು ಮತ್ತು ಮಾನಸಿಕ ಆರೋಗ್ಯ ಕಾಯ್ದೆ ಅಡಿಯಲ್ಲಿ ಬರುವಂತ ಮನೋವೈದ್ಯಕೀಯ ಆಸ್ಪತ್ರೆಯಲ್ಲಿ ಅಥವಾ ನರ್ಸಿಂಗ್ ಹೋಮ್ನಲ್ಲಿ ಇರುವಂತಹ ಏನು ವ್ಯಕ್ತಿಗಳಿರ್ತಾರೆ ಅವರಿಗೆ ಈ ಒಂದು ಕಾನೂನಿನ ಸೇವೆಯನ್ನ ಒದಗಿಸುವಂತ ಅವಕಾಶ ಇದೆ. ಅಷ್ಟೇ ಅಲ್ಲ, ಸುಪ್ರೀಂ ಕೋರ್ಟಿನ ಹೊರತುಪಡಿಸಿ ಬೇರೆ ನ್ಯಾಯಾಲಯದಲ್ಲಿ ಪ್ರಕರಣ ಇದ್ರೆ ಮೂರು ಲಕ್ಷ ರೂಪಾಯಿಗಿಂತ ಕಡಿಮೆ ಮೊತ್ತದ ಆದಾಯ ಇರಬೇಕು ಅಥವಾ ರಾಜ್ಯ ಸರ್ಕಾರವು ನಿಗದಿಪಡಿಸಬಹುದಾದಂತ ಹೆಚ್ಚಿನ ಮೊತ್ತದ ವಾರ್ಷಿಕ ಆದಾಯ ಇರಬಹುದು. ಆದರೆ ಸದ್ಯಕ್ಕೆ ಇದು ಮೂರು ಲಕ್ಷ ರೂಪಾಯಿಗಿಂತ ಕಡಿಮೆ ಆದಾಯ ಇರುವಂತ ವ್ಯಕ್ತಿಗಳು ಸುಪ್ರೀಂ ಕೋರ್ಟ್ ಬಿಟ್ಟು ಬೇರೆ ನ್ಯಾಯಾಲಯದಲ್ಲಿ ಇರುವಂತ ಪ್ರಕರಣಗಳಿಗೆ ಈ ಒಂದು ಕಾನೂನು ಸೇವೆಯನ್ನು ಪಡಿಬಹುದು. ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ಪ್ರಕರಣ ಇದ್ರೆ ಅವರ ವಾರ್ಷಿಕ ಆದಾಯ ಐದು ಲಕ್ಷ ರೂಪಾಯಿ ಮೀರಬಾರ್ದು. ಐದು ಲಕ್ಷ ರೂಪಾಯಿ ಒಳಗಿನ ಆದಾಯ ಇದ್ರೆ ಅಂಥವ್ರಿಗೂ ಸಹಿತ ಈ ಕಾನೂನು ಸೇವೆ ಸಿಗ್ತದೆ, ಉಚಿತವಾಗಿ ದೊರಕ್ತಾವಂತ ಹೇಳ್ಬೋದು. ಇನ್ನು ಈ ಕಾನೂನು ಸೇವೆಯನ್ನು ಒದಗಿಸಲಿಕ್ಕೆ ಇರುವಂತಹ ಪ್ರಾಧಿಕಾರಗಳು ಮತ್ತು ಸಮಿತಿಗಳ ಕುರಿತಾಗಿ ನಾವು ತಿಳ್ಕೊಳ್ಬೇಕು. ಇದಕ್ಕಾಗಿ ಕಲಂ ಮೂರರ ಪ್ರಕಾರ ಕೇಂದ್ರ ಪ್ರಾಧಿಕಾರ ಅಂತದೆ, ಅದಕ್ಕೆ ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರ ಅಂತ ಕರಿಬಹುದು.
ಮತ್ತೆ ರಾಜ್ಯ ಪ್ರಾಧಿಕಾರ ಅಂತದೆ ಮತ್ತು ಜಿಲ್ಲಾ ಪ್ರಾಧಿಕಾರ ಅಂತದೆ ಮತ್ತು ಸುಪ್ರೀಂ ಕೋರ್ಟ್ ಕಾನೂನು ಸೇವೆಗಳ ಸಮಿತಿ, ಹೈಕೋರ್ಟ್ ಕಾನೂನು ಸೇವೆಗಳ ಸಮಿತಿ ಮತ್ತು ತಾಲೂಕಾ ಕಾನೂನು ಸೇವಾ ಸಮಿತಿ ಅಂತೇಳಿ ಈ ತರ ಸಮಿತಿಗಳು ಅದಾವೆ ಅನ್ನೋದನ್ನ ತಿಳ್ಕೊಳ್ಬೇಕು. ಇವೆಲ್ಲ ಜನರಿಗೆ ಕಾನೂನಿನ ನೆರವು, ಕಾನೂನಿನ ಸಲಹೆ ಮತ್ತು ಈ ಪ್ರಾಧಿಕಾರ ಮತ್ತು ಸಮಿತಿಗಳ ಅಡಿಯಲ್ಲಿ ಲೋಕ ಅದಾಲತ್ಗಳನ್ನು ನಡೆಸುವಂಥದ್ದು ಮತ್ತು ಇದೇ ಕಾಯ್ದೆ ಅಡಿಯಲ್ಲಿ ಶಾಶ್ವತ ಲೋಕ ಅದಾಲತ್ಗಳನ್ನು ಸ್ಥಾಪಿಸುವಂತದಕ್ಕೂ ಅವಕಾಶ ಇದೆ ಅನ್ನೋದನ್ನ ತಿಳ್ಕೋಬೇಕು. ಈ ಲೋಕ್ ಅದಾಲತ್ತು ಮತ್ತು Permanent Lok Adalat ಇವುಗಳ ನಡುವಿನ ವ್ಯತ್ಯಾಸವನ್ನ ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ತೇನೆ. ಧನ್ಯವಾದಗಳು.